ಈ ಕಪ್ಪಗಿರೋನೆಲ್ಲ ಕೆಟ್ಟದಾಗ್ಬಿಡುತ್ತಲ್ಲ ಅವಾಗ.
ಹ್ಞೂ
ಹಾಗೆ ಮಾಡಿ ನಾವು ಎಮ್ಮೆಗಳಿಗೆ ಬೆಲೆ ಇಲ್ಲ, ಕೋಣನಿಗೆ ಬೆಲೆ ಇಲ್ಲ, ಕೋಣನ ಯಮನಿಗೆ ಹೋಲಿಸ್ಬಿಟ್ವಿ, ಸಾವು ಅಂದ್ಬಿಟ್ವಿ.
ಹ್ಞೂ
ಇವತ್ತು ಗೋಮಾತೆ ಮಾತ್ರ ಮಾತೆ, ಯಾಕೆ ಎಮ್ಮೆ ಮಾತೆ ಮಾತೆ ಅಲ್ವಾ?
ಅದ್ರ ಹಾಲು
ಅದ್ರ ಹಾಲು ಮಾತ್ರ <laughs> ಕುಡಿಯಲ್ವಾ ನಾವು? ಇಲ್ಲೂ ಈಗಿರೋ ವ್ಯವಸ್ಥೆಯಲ್ಲೇ ತುಂಬ ಒಂದು ಸುಸ್ಥಿರವಾದ ವ್ಯವಸ್ಥೆ ನಾವು ಕಟ್ಟೋದಕ್ಕೆ ಸಾಧ್ಯ. ಬೆಂಗಳೂರಿನ ಸುತ್ತ ಹಳ್ಳಿಗಳಿದ್ವು ಮುಂಚೆ, ಗ್ರೀನ್ ಬೆಲ್ಟ್ ಅಂತಿತ್ತು, ಅದನ್ನು ಹಾಗೆ ಉಳಿಸ್ಕೊಂಡ್ಬಿಟ್ಟಿದ್ರು ಇವರು.
ಹ್ಞೂ
ಬೆಂಗಳೂರಿಗೆ ಬೇಕಾದಂಥ ಆಹಾರ ಇಲ್ಲಿಂದ ಬರುತ್ತೆ. ಇವರು ಬೆಂಗಳೂರು ಇವ್ರು ತಿಂದಾದ್ಮೇಲೆ ಏನಾಗುತ್ತೆ, ಮನುಷ್ಯನ ಜೀವನನೇ ಆ್ಯಕ್ಚುಲಾಗಿ ರೀಸೈಕ್ಲಬಲ್ಲೇ ಪೂರ್ತಿ.
ಹ್ಞೂ
ಈಗ ನಾನು ಸತ್ತು ನಾನು ಸತ್ತ ಮೇಲೆ ನನ್ನ ದೇಹ ಮಣ್ಣಿಗೆ ಹೋದರೆ ಅದು ಗೊಬ್ಬರ ಆಗಿಬಿಡುತ್ತೆ ಅಷ್ಟೇ, ಮುಗಿದೋಯ್ತು.
ಹೌದು.
ನಾನು ಸುಸ್ಥಿರವಾಗಿ ಬದುಕಿದೆ ಅಷ್ಟೇ. ಸೊ ಇರುವಾಗ ನಾನು ಭೂಮಿ ಮೇಲೆ ಜಾಸ್ತಿ ಭಾರ ಮಾಡಿದ್ರೆ ಸಾಕು.
ಇಲ್ಲ, ನೀವು ಇದು ಮನುಷ್ಯ ನಾ ಸತ್ತ ಮೇಲೆ ಭೂಮಿಗೆ ಹೋದ್ರೆ ಗೊಬ್ಬರ ಆಗುತ್ತೆ ಅಂದ್ರಲ್ಲ, ನನಗೆ ಇದು ಬೇರೆ ವಿಷಯ ಮಾತಾಡಬೇಕು ಅನ್ನಿಸ್ತಿದೆ.
ಹಾಂ, ಇದನ್ನೊಂದು ಹೇಳ್ಬಿಡ್ತೀನಿ, ಯಾಕಂದರೆ ಈಗ ನಮ್ಮ ಮನೆ ಒಂದು ಸೆಕೆಂಡ್ ಇದನ್ನು ಮುಗಿಸ್ಬಿಡ್ತೀನಿ, ಯಾಕೆಂದರೆ ಇದು ಜನಗಳಿಗೆ ಹೇಳಬೇಕಲ್ಲ ವಿಷಯ.
ಆಯಿತು, ಆಮೇಲಾದರೂ ಕೇಳ್ತೀನಿ. ಹ್ಞೂ
ನಮ್ಮ ರೋಡಲ್ಲೇ ಅಲ್ಲೊಂದು ಗ್ರೂಪ್ ಏನೋ ಇದೆ, ನನ್ನ ಹೆಂಡತಿ ಅದ್ರ ವಾಟ್ಸಪ್ಪಲ್ಲಿ ಮೆಂಬರ್ ಆಗಿದ್ದಾರೆ.
ಹ್ಞೂ
ಮನೆ ಮುಂದೆ ನಾಯಿ ಏನಾದ್ರು ಗಲೀಜು ಮಾಡ್ಬಿಡ್ತು ಅಂದರೆ ಅದಕ್ಕೊಂದು ಬೈತಾರೆ, ಎಲ್ಲರೂ ಬೈಕೊಂತಾರೆ. ಆದರೆ ಯಾರೂ ಎಲ್ಲ ವಿದ್ಯಾವಂತರು, ಎಲ್ಲ ಇಂಜಿನಿಯರ್ಗಳು, ಡಾಕ್ಟರ್ಗಳು, ಅವ್ರ ಮಕ್ಕಳುಗಳು, ಡಾಕ್ಟರ್ಗಳೆಲ್ಲರೂ ಯಾರೂ ಸೆಗ್ರಿಗೇಷನ್ ಮಾಡ್ತಾರೆ ವೇಸ್ಟ್ನ.
ಹ್ಞೂ
ಪ್ಲಾಸ್ಟಿಕ್ ಗೀಸ್ಟಿಕ್ ಎಲ್ಲ ತಂದಲ್ಲಿ ತುರುಕ್ತಾರೆ. ಅವ್ರಿಗೆ ಅವರು ಬಿ ಬಿ ಎಮ್ ಪಿ ಕೆಲಸ ಪಾಪ ಬರ್ತಾರಲ್ಲ, ಅವ್ರಿಗೆ ಆ ಕೆಲಸ ಸೆಗ್ರಿಗೇಷನ್ ಕೆಲಸ, ಅವ್ರಿಗೊಂಚೂರು ಕಾಸು ಕೊಟ್ಬಿಡ್ತಾರೆ. ಯಾಕೆ ಮನೇಲಿ ನಾವು ಮಾಡೋಕ್ಕಾಗಲ್ಲ? ತುಂಬ ಸಿಂಪಲ್, ಎರಡು ಡಬ್ಬ ಇಟ್ಕೊಂಡ್ಬಿಟ್ರೆ ಕಾನ್ಷಿಯಸ್ ಆಗಿ ಅದನ್ನು ಆರ್ಗ್ಯಾನಿಕ್ ವೇಸ್ಟ್ ಇಲ್ಲಿಗೆ ಹಾಕ್ತೀವಿ, ಮಿಕ್ಕಿದ್ದು ಇಲ್ಲಿಗೆ ಹಾಕ್ತೀವಿ ಅಂದರೆ ಮುಗಿದೇ ಹೋಯ್ತು. ಸಿಂಪಲ್. ಅದನ್ನು ನಾವು ಗೊಬ್ಬರ ಮಾಡಿ ಅದನ್ನು ವಾಪಸ್ ಹಳ್ಳಿಗಳಿಗೆ ಕಳಿಸಿದ್ರೆ ಅದಕ್ಕಿಂತ ಸುಸ್ಥಿರ ವ್ಯವಸ್ಥೆ ಏನೇನಿದೆ? ಇವರು ಹಳ್ಳಿಯವ್ರು ಗೊಬ್ಬರ ಕೊಂಡ್ಕೊಳ್ಳೋ ಕಾಸಿಲ್ಲ, ಅದೇ ಕಾಸು ಫ್ರೀಯಾಗಿ ಕೊಡ್ಬೋದಲ್ಲ ಗೌರ್ಮೆಂಟ್.
ಒಳ್ಳೆ ಗೊಬ್ಬರ ಸಿಗಲ್ಲ ಅಂದರೆ.
ಹೌದು, ಒಳ್ಳೆ ಗೊಬ್ಬರ ಸಿಗುತ್ತೆ, ಒಳ್ಳೆ ರಿಚ್ ಆದ ಆರ್ಗ್ಯಾನಿಕ್ ಮೆನ್ಯೂ ಸಿಗುತ್ತೆ, ಇವ್ರಿಗೆ ಆರ್ಗ್ಯಾನಿಕ್ ಆಹಾರ ಸಿಗುತ್ತಲ್ಲ ವಾಪಸ್ಸು.
ಹ್ಞೂ ಹ್ಞೂ
ಆ ಸ್ವಾರ್ಥ ಇಟ್ಕೊಂಡಾರು ಅದನ್ನು ಗೊಬ್ಬರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅಟ್ಲೀಸ್ಟ್ ನಮ್ಮ ಮಲಮೂತ್ರನೂ ನೀಟಾಗಿ ಪ್ರೋಸೆಸ್ ಮಾಡಿ ಅದನ್ನೇ ಗೊಬ್ಬರ ಮಾಡಿದ್ರೆ ಬೇಕಾದಷ್ಟು ಗೊಬ್ಬರ ಸಿಟಿ ಜನ್ರೇಟ್ ಮಾಡಿ. ಯಾಕಂದರೆ ಜನ ಇದಾರಲ್ಲಿ, ನಮ್ಮ ದನ ಇದ್ದಂಗೆ ಇಲ್ಲಿ ಅಲ್ಲಿ ಜನ ಇದ್ದಾರೆ. ಸೊ ದನ ಮಾಡೋ ಕೆಲಸನೂ ನಾವು ಮಾಡ್ತಾಯಿಲ್ಲ.
ನಾನು ಏನು ಬಯಸ್
ಹಾಂ ಹೇಳಿ.
ನನಗೆ ಏನನ್ನಿಸ್ತು ಅಂದರೆ, ಪೌರ ಕಾರ್ಮಿಕರು ಇದಾರಲ್ಲ, ಅವರು ಅವ್ರು ಸ್ಟ್ರೈಕ್ ಮಾಡಬೇಕು, ಒಂದು ತಿಂಗಳು ಮಾಡಬೇಕು. ಕಸದವ್ರು ಬಂದರು ಅಂತಾರೆ.
ಕಸ ಎತ್ತಲಿಲ್ಲ ಅಂತಂದರೆ ಎಲ್ಲಿರ್ತಾರೆ? ಗದ್ದರ್ ಒಂದು ಕತೆ ಹೇಳಿದರು ಒಂದ್ಸಲ ನಮ್ಮ ನ್ಯಾಷನಲ್ ಕಾಲೇಜಲ್ಲಿ.
ಹ್ಞೂ
ನೋಡಿ ಎಷ್ಟು ಆವಾಗ ಓಪನ್ ಆಗಿತ್ತು ನಮ್ಮ ಆಲೋಚನೆಗಳು ಅಂತ. ನ್ಯಾಷನಲ್ ಕಾಲೇಜಲ್ಲಿ ಸಾಂಪ್ರದಾಯಿಕರ ಹಿಡಿತದಲ್ಲೇ ಇರುವಂಥ ಒಂದು ಸಂಸ್ಥೆ ಹೆಂಗೆ ನೋಡೋಕೆ ಆಗಲೂ ಸಹ, ಆದರೂ ಸಹ ಅಲ್ಲಿ ಹೆಚ್ ಎನ್ ಇದ್ದರು, ಹೆಚ್ ಎನ್ ಅಲ್ಲೇ ಕೂತಿದ್ರು.
ಹ್ಞೂ
ಹೆಚ್ಚು ಹೆಚ್ಚು ನಾನು ತಗೋತೀನಿ ತಗೋತೀನಿ
ಸರಿ ತಗೊಳ್ಳಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ನಿಮ್ಮ ಕೊಟ್ಟಣ್ಣು ನಿಮ್ಮ ಕೊ
ಇಲ್ಲ, ನಾವು ಅಷ್ಟೇ, ಇದಾದಮೇಲೆ ಕೆರೆಗೆ ಚೆಲ್ಲೋದು, ಒಳಗಡೆ ಹೋದ್ಮೇಲೆ ಈಚೆ ಬರಲೇಬೇಕಲ್ಲ ಅದು. ಸೊ ಗದ್ದರ್ ಆವಾಗ ಬಂದಿದ್ದರು ನಮ್ಮ ಹೆಚ್ ಎನ್ ಹಾಲಲ್ಲಿ, ನ್ಯಾಷನಲ್ ಕಾಲೇಜ್ ಬಸವನಗುಡಿಯಲ್ಲಿ ಗದ್ದರ್ದೊಂದು ಸ್ಪೀಚ್ ಇತ್ತು. ಅವರೊಂದು ಕತೆ ಹೇಳ್ತಾರೆ, ನಮ್ಗೆ ತೆಲುಗು ಅರ್ಥ ಆಗ್ತಾರಲ್ಲ ಅಷ್ಟಾಗಿ, ಅರ್ಥ ಆಗಿದ್ರಲ್ಲಿ ಒಂದು ದಿವಸ ಒಂದು ಕತೆ ಹೇಳಿದ್ರು.
ಹ್ಞೂ
ಒಂದು ಎಡಗೈಗೂ ಬಲಗೈಗೂ ಜಗಳ ಆಗೋಯ್ತಂತ ಒಂದು ದಿವಸ.
ಹ್ಞೂ
ಆವಾಗ ಎಡಗೈ ಕೆಲಸ ನಿಲ್ಲಿಸ್ಬಿಡ್ತಂತೆ, ನಾನು ಮಾಡಲ್ಲ ಹೋಗಿ ಸ್ಟ್ರೈಕ್ ಮಾಡ್ತೀನಿ ಅಂತ.
ಹ್ಞೂ
ಆವಾಗ ಬಲಗೈ ಹೋಗಿ ನಮಸ್ಕಾರ ಮಾಡಿ, ದಯವಿಟ್ಟು ತಪ್ಪಾಯ್ತು ನಂದು, ನೀನು ನನ್ನಷ್ಟೇ ಮುಖ್ಯ, ಏನು ಬಲಗೈ ನಾನು ಮುಖ್ಯ ನಾನು ಮುಖ್ಯ ನಾನೇ ಎಲ್ಲದಕ್ಕೂ ಅಂತ ಹೇಳ್ತಾರೆ. ಸೊ <laughs> ಎಲ್ಲರಿಗೂ ಅವರವರ ಕೆಲಸ, ಎಲ್ಲ ಕೆಲಸವೂ ಮುಖ್ಯವೇ ನಮಗೆ. ಎಲ್ಲನೂ ಇಲ್ಲದೆ ಹೋದರೆ ಇಲ್ಲಿ ಸೇಮ್ ನಮ್ಮ ವ್ಯವಸಾಯದಲ್ಲಿ ಹೆಂಗಾಗುತ್ತೋ ಹಂಗೆ ಅಲ್ಲೂ ಅಷ್ಟೇ. ಅವರು ಕಾರ್ಮಿಕರಿಲ್ಲ ಅಂತಂದ್ರೆ ಪೂರ್ತಿ ಸಿಟಿ ನಾರ್ಬಿಡುತ್ತೆ.
ಹ್ಞೂ
ಇವ್ರಿಗೆ ಅದು ಅರ್ಥ ಆಗ್ತಾಯಿಲ್ಲ ಅವ್ರಿಗೆ ಎಷ್ಟು ಬೆಲೆ, ಅವರು ಅವ್ರು ಎಷ್ಟು ಮುಖ್ಯ ಅಂತ.
ನೋಡಿ, ಎಡಗೈ ಎಡಗೈ ಅಂದರೆ ಅದೇನೋ ಕೆಟ್ಟದ್ದು.
ಹ್ಞೂ
ಕೆಲವರು ದುಡ್ಡನ್ನ ಇಸ್ಕೊಳ್ಳಲ್ಲ, ಎಡಗೈಲಿ ಕೊಡಲ್ಲ. ಆಮೇಲೆ ಅದೇನು ಹ್ಞೂ ಕಾಲು ಕೀಳು, ಹ್ಞೂ ಕಾಲು ಕೀಳು,
ಕಾಲು ಕೀಳು, ಕಾಲಲ್ಲಿ ತಗೊಳಿಸ್ಬಾರ್ದು, ಹಾಗೆ ತಾನೆ ಅಸಮಾನತೆ ಬೆಳ್ಕೊಂಡಿದ್ದೆ ಹಾಗೆ ಅನ್ಸುತ್ತೆ.
ಆಮೇಲೆ ಕಪ್ಪು ಕೆಟ್ಟದು, ಈ ಥರದ ಭಾಳ ಮೂಢನಂಬಿಕೆಗಳು.
ಸರ್, ಒಬ್ಬ ಆಫ್ರಿಕನ್ ಲೀಡರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಎಲ್ಲಿವರೆಗೂ ಕಪ್ಪು ಬಣ್ಣನ ನೀವು ಸಾವಿಗೆ ಕೆಟ್ಟದ್ದಕ್ಕೆ ಹೋಲಿಸ್ತಾ ಇರ್ತೀರೋ ಅಲ್ಲಿವರೆಗೂ ಅಪಾರ್ಥೀಡ್ ಹೋಗಲ್ಲ ಅಂತ.
ಅಲ್ಲಿವರೆಗೂ ಹ್ಞೂ
ಅಪಾರ್ಥೀಡ್ ಹೋಗಲ್ಲ, ಬಣ್ಣ ತಾರತಮ್ಯ ಹೋಗಲ್ಲ ಅಂತ. ನಿಜ, ಈ ಕಪ್ಪಗಿರೋನೆಲ್ಲ ಕೆಟ್ಟದಾಗ್ಬಿಡುತ್ತಲ್ಲ ಅವಾಗ.
ಹ್ಞೂ
ಹಾಗೆ ಮಾಡಿದ್ರೆ ನಾವು ಎಮ್ಮೆಗಳಿಗೆ ಬೆಲೆ ಇಲ್ಲ, ಕೋಣನಿಗೆ ಬೆಲೆ ಇಲ್ಲ, ಕೋಣನ ಯಮನಿಗೆ ಹೋಲಿಸ್ಬಿಟ್ವಿ, ಸಾವು ಅಂದ್ಬಿಟ್ವಿ.
ಹ್ಞೂ
ಇವತ್ತು ಗೋಮಾತೆ ಮಾತ್ರ ಮಾತೆ, ಯಾಕೆ ಎಮ್ಮೆ ಮಾತೆ ಮಾತೆ ಅಲ್ವಾ?
ಅದ್ರ ಹಾಲು
ಅದ್ರ ಹಾಲು ಮಾತ್ರ <laughs> ಕುಡಿಯಲ್ವಾ ನಾವು? ಆ್ಯಕ್ಚುಲಾಗಿ ಇನ್ನೂ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರೋರಿಗೆಲ್ಲ ಎಮ್ಮೆ ಹಾಲೇ ಒಳ್ಳೇದು, ಲ್ಯಾಕ್ಟೋಸ್ ಕಡಿಮೆ ಅದರಲ್ಲಿ. <laughs> ಸೊ ಹಾಗಾಗಿ ನಾವು ನಮ್ಮ ಇದಕ್ಕೆ ಆ ಸ್ಟೋರ್ಗೆ ಬಫಲೋ ಬ್ಯಾಕ್ ಅಂತ ಹೆಸರಿದ್ದ ನಾನೇ. ಸೊ ಇಟ್ಟಿದ್ದಕ್ಕೆ ಉದ್ದೇಶ ಇದ್ದೇನೆ, <laughs> ಅದರಲ್ಲಿ ಒಂದು ಬಂಡಾಯ ಬರಬೇಕು ಅಂತ.
ಹ್ಞೂ ಹ್ಞೂ <laughs>
ಫಸ್ಟು ನ್ಯಾಚುರಲ್ ಅನ್ನೋದಕ್ಕೆಲ್ಲ ಹಸು ನಮ್ಮ ನಮ್ಮ ಇದರಲ್ಲೇ ಬಂದ್ಬಿಟ್ಟಿದೆ, ಅದು ರೂಢಿಯಲ್ಲಿ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಆದರೆ ಹಸು ಕೂಡ ಎಲ್ಲ ಕಡೆಯೂ ಒಂದೇ ಹಸು ಅಲ್ಲ.
ಹೌದು
ಸೊ ಹಾಗಾಗಿನೇ ಈಗ ಮಲೆನಾಡಿಗೆ ಹೋದರೆ ನಿಮ್ಗೆ ಹಸು ಬರೀ ಹಾಲಿಗಷ್ಟೇ ಬಳಸ್ತಾರೆ, ಉಳುಮೆಗೆಲ್ಲ ದುಡಿಮೆಗೆಲ್ಲ ಎಮ್ಮೆ ಬೇಕು, ಕೋಣ ಬೇಕು ನಮಗೆ ಅಲ್ಲಿ. ಇವಾಗಲೇ ಟ್ರ್ಯಾಕ್ಟರ್ ಬಂದುಬಿಟ್ಟಿದೆ, ಹೋಗ್ಬಿಟ್ಟಿದೆ ಕೋಣ ಎಲ್ಲ. ಬಟ್ ಎಲ್ಲದಕ್ಕೂ ಆಯಾ ಪ್ರಾಂತೀಯ ಹಂತದಲ್ಲಿ ಪ್ರಾಮುಖ್ಯತೆ ಯಾವುದಾದ್ರು ಬೇಕೋ ಅದಷ್ಟನ್ನೇ ಇಟ್ಕೊಂಡು ಬಳಸ್ತಾಯಿದ್ರು. ಆದರೆ ಗೋಮಾತೆ ಮಾತ್ರ ಮಾತೆ ಆಗೋಗ್ಬಿಡ್ತು ನಮಗೆ. <laughs> ಸೊ ಅದಕ್ಕೋಸ್ಕರನೇ ಬಫಲೋ ಬ್ಯಾಕ್ ಅಂತ ಹೆಸರಿಟ್ಟಿದ್ವಿ. ಸೊ ಎಮ್ಮೆ ಇಡಬೇಕು ಅಂತ.
ಹೌದಾ? ಹ್ಞೂ.
Thanks to Sudesh Mahan. Sudesh Mahan ಅದಕ್ಕೆ ಇದು ಮಾಡಿಕೊಟ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.